Welcome back to Ayush and Akanksha YouTube channel. ನನ್ನ ಹಿಂದಿನ ವಿಡಿಯೋಸ್ಗಳಲ್ಲಿ ನನ್ನ ಮಲ್ಲಿಗೆ ಗಿಡಕ್ಕೆ ಬಂದಂತಹ ರೋಗದ ವಿಷಯವನ್ನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡಿದ್ದೇನೆ. ಹಾಗೆ ಅದಕ್ಕೆ ನಾನು ಯಾವ ಸ್ಪ್ರೇಯನ್ನು ಹಾಕಿದ್ದೇನೆ ಅನ್ನುವುದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡಿಕೊಂಡಿದ್ದೇನೆ. ಫರ್ಟಿಲೈಸರ್ ಶಾಪ್ನವರು 2 ಬಾರಿ ಅದನ್ನು ಸ್ಪ್ರೇ ಮಾಡಲಿಕ್ಕೆ ಹೇಳಿದರು. ಅಂದರೆ ಒಮ್ಮೆ ಸ್ಪ್ರೇ ಮಾಡಿ 8 ದಿನದ ನಂತರ ಇನ್ನೊಮ್ಮೆ ಸ್ಪ್ರೇ ಮಾಡಿ ಅಂತ ಹೇಳಿದ್ದಾರೆ. ನಾನು ಅದೇ ರೀತಿಯಲ್ಲಿ 2 ಬಾರಿ ನನ್ನ ಗಿಡಗಳಿಗೆ ಸ್ಪ್ರೇ ಮಾಡಿದ್ದೆ. ರೋಗ ಬಂದಂತಹ ಗಿಡಕ್ಕೂ ನಾನು ಸ್ಪ್ರೇ ಮಾಡಿದ್ದೆ, ಹಾಗೆ ರೋಗ ಬಾರದೇ ಇರುವಂತಹ ಗಿಡಗಳಿಗೂ ಸ್ಪ್ರೇ ಮಾಡಿದ್ದೆ. ಅಂದರೆ ಎಲ್ಲ ಗಿಡಗಳಿಗೂ ನಾನು ಸ್ಪ್ರೇ ಮಾಡಿದ್ದೆ. ನಾನು ಆ ಮೆಡಿಸಿನನ್ನು ಸ್ಪ್ರೇ ಮಾಡಿದ ನಂತರ ಇದರ ರಿಸಲ್ಟ್ ಏನಾಯಿತು ಅನ್ನುವುದನ್ನು ನಾನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ನೀವಿನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ. ಇದು ಇವತ್ತಿನ ನನ್ನ ಗಾರ್ಡನ್, ಇವತ್ತು ಬೆಳಗ್ಗೆ ತೆಗೆದಂತಹ ವಿಡಿಯೋ ಇದು. ಈಗ ನಾನು ಒಂದು ವಾರದ ಹಿಂದಿನ ವಿಡಿಯೋವನ್ನು ತೋರಿಸ್ತೇನೆ ನೋಡಿ. ಇದು ರೋಗ ಬಂದಂತಹ ಗಿಡ ನೋಡಿ, ಇದರ ಕೆಳಗೆ ನೋಡಿ ವೈಟ್ ಫಂಗಸ್ ರೀತಿಯಲ್ಲಿದೆ. ಇದು ನಾನು ಒಂದು ಬಾರಿ ಸ್ಪ್ರೇಯನ್ನು ಮಾಡಿದ ನಂತರ ಈ ಗಿಡ ಯಾವ ರೀತಿಯಲ್ಲಿ ಇತ್ತು ಅಂತ ತೋರಿಸ್ತಾ ಇದ್ದೇನೆ. ಇದು ಇವತ್ತಿನ ವಿಡಿಯೋ ಅಲ್ಲ, ಒಂದು ವಾರದ ಹಿಂದಿನ ವಿಡಿಯೋ. ನೋಡಿ, ಎಲೆಗಳೆಲ್ಲ ಈ ರೀತಿಯಾಗಿ ಸ್ವಲ್ಪ ಬಾಡಿ ಹೋಗಿತ್ತು. ಇಲ್ಲಿ ನೀವು ನೋಡ್ತಾ ಇರಬಹುದು, ಹೂಗಳು ನನಗೆ ಇದರಿಂದ ಸಿಗ್ತಾ ಇತ್ತು, ಸ್ವಲ್ಪ ಮಟ್ಟಿಗೆ ಹೂಗಳು ಸಿಗ್ತಾ ಇತ್ತು. ಹಾಗೆ ತುಂಬಾ ಚಿಗುರುಗಳು ಹಾಳಾಗಿತ್ತು ನೋಡಿ, ಇಲ್ಲೆಲ್ಲ ಚಿಗುರುಗಳಿತ್ತು. ಈ ಚಿಗುರುಗಳಿಂದ ಹೂ ಬಂದರೆ ನನಗೆ ಸಾಧಾರಣ ಒಂದು 60ರಿಂದ 70 ಹೂ ಸಿಗ್ತಾ ಇತ್ತು. ಆದರೆ ಎಲ್ಲವೂ ಕೂಡ ಬಾಡಿ ಹೋಗಿತ್ತು ನೋಡಿ. ಈ ಗೆಲ್ಲು ಬಾಡಿ ಹೋಗಿದೆ. ಮೊದಲಿಗೆ ಬಾಡಿ ಹೋದಂಥದ್ದು ಗಿಡದ ಈ ಭಾಗ. ಇದು ಕೇರೆಬಳ್ಳಿಯಿಂದ ಬಂದಂತಹ ಒಂದು ಭಾಗ ಅಂತ ಹೇಳ್ಬೋದು. ನೋಡಿ, ಕೆಳಭಾಗದಲ್ಲಿ ತೋರಿಸ್ತೇನೆ. ಇದು ಕೆಳಭಾಗದಿಂದ ಒಂದು ಕೇರೆಬಳ್ಳಿ ಬರ್ತದೆ. ಅದನ್ನು ನಾನು ಕಟ್ ಮಾಡಿದಾಗ ಅದರಿಂದ ಬಂದಂತಹ ಗೆಲ್ಲು ನೋಡಿ, ಇದೆಲ್ಲವೂ ಕೂಡ ಒಣಗಿ ಹೋಗಿದೆ. ಇದಕ್ಕೆ ತುಂಬಾ ಎಫೆಕ್ಟ್ ಆಗಿರಬಹುದು, ಹಾಗಾಗಿ ಇದು ಮೊದಲಿಗೆ ಒಣಗಿ ಹೋಗಿದೆ ನೋಡಿ. ಇದು ಒಳ್ಳೆಯ ಗಿಡ, ನನಗೆ ತುಂಬಾ ಬೇಜಾರಾಗ್ತಾ ಇದೆ. ತುಂಬಾ ಮೊಗ್ಗುಗಳು ಸಿಗ್ತಾ ಇತ್ತು. ಉಳಿದ ಭಾಗ ಅಷ್ಟೊಂದು ಬಾಡಿ ಹೋಗಿರಲಿಲ್ಲ ನೋಡಿ, ಇದೆಲ್ಲ ಚೆನ್ನಾಗಿತ್ತು. ಕೆಲವೊಂದು ಭಾಗ ಮಾತ್ರ ಒಣಗಿ ಹೋಗಿತ್ತು. ಇಲ್ಲೆಲ್ಲ ನೋಡಿ ಎಷ್ಟು ಚಿಗುರು ಬಂದು ಎಷ್ಟು ಮೊಗ್ಗುಗಳು ಕೂತಿದೆ ಅಂತ. ಈ ಭಾಗ ಸ್ವಲ್ಪ ಹಳದಿಯಾಗಿತ್ತು. ಈ ಗಿಡವನ್ನು ನೋಡುವಾಗಲೇ ಗೊತ್ತಾಗ್ತದೆ ಈ ಗಿಡಕ್ಕೆ ಯಾವುದೋ ಒಂದು ಕಾಯಿಲೆ ಬಂದಿದೆ ಅಂತ. ತುಂಬಾ ವೀಕ್ ಆಗಿದೆ ನೋಡಿ. ಹಾಗೆ ಇನ್ನೊಂದು ಗಿಡವನ್ನು ತೋರಿಸ್ತೇನೆ. ನಾನು ಆವಾಗ ತೋರಿಸಿದ ಗಿಡಕ್ಕಿಂತ ಈ ಗಿಡಕ್ಕೆ ಮೊದಲು ರೋಗ ಬಂದಿತ್ತು, ಹಾಗಾಗಿ ಇದರ ಎಲೆಗಳೆಲ್ಲ ಉದುರಿ ಹೋಗಿದೆ ನೋಡಿ. ಹಳದಿ ಬಣ್ಣಕ್ಕೆ ಬಂದು ನಿಧಾನವಾಗಿ ಉದುರಿ ಹೋಗ್ತಾ ಇದೆ. ನಾನು ಗಿಡಗಳಿಗೆ ಸ್ಪ್ರೇಯನ್ನು ಹಾಕುವ ಮೊದಲು ಈ ರೀತಿಯ ಒಂದು ಕಾಯಿಲೆ ಬಂದಾಗ ಗಿಡದ ಎಲೆಗಳು 3-4 ದಿನದಲ್ಲೇ ಎಲ್ಲ ಉದುರಿ ಹೋಗ್ತಾ ಇತ್ತು. ಸ್ಪ್ರೇ ಹಾಕಿದ ನಂತರ ನಿಧಾನವಾಗಿ ಉದುರಿ ಹೋಗ್ತಾ ಇದೆ. ಒಂದೇ ಸಲ ಎಲ್ಲ ಉದುರಿ ಹೋಗ್ತಾ ಇಲ್ಲ, ನಿಧಾನವಾಗಿ ಬಾಡಿ ನಂತರ ಅದು ಉದುರಿ ಹೋಗ್ತಾ ಇದೆ ನೋಡಿ. ಈ ಗಿಡದ ಎಲ್ಲ ಎಲೆಗಳು ಉದುರಿ ಹೋಗಿದೆ. ನಾನು ಸ್ಪ್ರೇಯನ್ನು ಮಾಡುವಾಗ ಒಂದು ಎಲೆ ಇತ್ತು, ಅದು ಕೂಡ ಉದುರಿ ಹೋಗಿದೆ. ಈಗ ಎಲ್ಲ ಒಣಗಿ ಹೋಗ್ತಾ ಇದೆ. ಇದನ್ನು ತೆಗೆದು ನಾನು ಬೇರೆ ಗಿಡವನ್ನು ನೆಡಬೇಕು.
ಆಲ್ರೆಡಿ ಕಾಯಿಲೆ ಬಂದ ಗಿಡಗಳಿಗೆ ನಾವು ಮೆಡಿಸಿನನ್ನು ಸ್ಪ್ರೇ ಮಾಡಿದಾಗ ಯಾವುದೇ ಒಂದು ಪ್ರಯೋಜನ ಆಗಿಲ್ಲ. ಈ ಕಾಯಿಲೆ ಬಂದು 3-4 ದಿನದಲ್ಲೇ ಗಿಡಗಳು ಹಾಳಾಗ್ತಾ ಇತ್ತು. ಆದರೆ ಅದರ ಟೈಮನ್ನು ಸ್ವಲ್ಪ ಎಕ್ಸ್ಟೆಂಡ್ ಮಾಡಿದೆ ಅಂತ ಹೇಳಬಹುದು. ಗಿಡಗಳು ಒಣಗಿ ಹೋಗುವುದನ್ನು ಒಂದು 10 ದಿನ ಎಕ್ಸ್ಟೆಂಡ್ ಮಾಡ್ತದೆ. ಅಂದರೆ ಇವತ್ತು ಹೋಗಬೇಕಾಗಿದ್ದು 10 ದಿನದ ನಂತರ ಹೋಗ್ತದೆ. ಈ ರೀತಿಯಾಗಿ ಇದು ಟೈಮ್ ಸ್ವಲ್ಪ ಎಕ್ಸ್ಟೆಂಡ್ ಮಾಡ್ತದೆ, ಬಿಟ್ಟರೆ ನಮ್ಮ ಗಿಡ ಹಾಳಾಗುವುದು ಹಾಳಾಗ್ತಾನೇ ಇದೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಫಂಗಸ್ ಅದೇ ರೀತಿಯಲ್ಲಿ ಮುಂದುವರಿತಾ ಇದೆ. ಇಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು ಬಿಳಿ ಬಣ್ಣದ ಒಂದು ಫಂಗಸ್, ಅದು ಕಂಟಿನ್ಯೂ ಆಗ್ತಾ ಇದೆ. ಹಾಗಾಗಿ ಈ ಮೆಡಿಸಿನ್ ಬಗ್ಗೆ ನನ್ನ ಅನಿಸಿಕೆ ಏನಂದರೆ, ನಿಮ್ಮ ಗಿಡಗಳಿಗೆ ಆಲ್ರೆಡಿ ಕಾಯಿಲೆ ಬಂದರೆ ಇದನ್ನು ಹಾಕಿ ಯಾವುದೇ ಪ್ರಯೋಜನ ಇಲ್ಲ. ಆದರೆ ನಿಮ್ಮ ಬೇರೆ ಗಿಡಗಳಿಗೆ ಈ ಕಾಯಿಲೆ ಬರುವುದಿಲ್ಲ. ಅಂದರೆ ಇದು ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ ಸ್ಪ್ರೆಡ್ ಆಗ್ತಾ ಇತ್ತು, ಆದರೆ ಅದು ನಿಂತಿದೆ. ನಾನು ಈ ಮೆಡಿಸಿನನ್ನು ಸ್ಪ್ರೇ ಮಾಡುವ ಮೊದಲು ಬಂದಂತಹ ಗಿಡಗಳಿಗೆ ಮಾತ್ರ ಈ ರೋಗ ಇದೆ. ಮೆಡಿಸಿನನ್ನು ಸ್ಪ್ರೇ ಮಾಡಿದ ನಂತರ ಯಾವುದೇ ಬೇರೆ ಗಿಡಗಳಿಗೆ ಈ ರೋಗ ಬಂದಿಲ್ಲ. ಅದೇ ಒಂದು ಸಮಾಧಾನ ಅಂತ ಹೇಳಬಹುದು. ನೋಡಿ, ಈ ಗಿಡವು ಕೂಡ ಅದೇ ರೋಗದಿಂದ ಹಾಳಾದಂತಹ ಗಿಡ. ಈ ರೀತಿಯಾಗಿ ನನ್ನ 7 ಗಿಡಗಳು ಹಾಳಾಗಿದೆ. ತುಂಬ ಹೂವನ್ನು ನೀಡುತ್ತಿದ್ದ ಗಿಡಗಳೇ ಹಾಳಾಗಿದೆ. ಅದೇ ನನಗೆ ಬೇಸರದ ವಿಷಯ. ನಾನು ಈ ವಿಡಿಯೋದ ಮೊದಲು ತೋರಿಸಿದಂಥ ಗಿಡ ಒಂದು ವಾರದ ಹಿಂದೆ ಹೇಗಿತ್ತು ಅಂತ ತೋರಿಸಿದ್ದೆ. ಸ್ವಲ್ಪ ದಿನದ ನಂತರ ನೋಡಿ, ಅದೇ ಗಿಡ ಈ ರೀತಿಯಾಗಿತ್ತು. ಎಲ್ಲ ಒಣಗಿ ಹೋಗ್ತಾ ಇದೆ ನೋಡಿ. ಇದು ಆವತ್ತೇ ಒಣಗಿ ಹೋಗಿತ್ತು. ಈಗ ಇನ್ನೂ ಎಕ್ಸ್ಟ್ರಾ ಗಿಡಗಳ ಪಾರ್ಟ್ಸ್ಗಳು ಒಣಗಿ ಹೋಗ್ತಾ ಇದೆ ನೋಡಿ. ಈ ರೀತಿಯಾಗಿ ಗಿಡದ ಒಂದೊಂದೇ ಭಾಗ ಹಾಳಾಗ್ತಾ ಇದೆ. ಇದನ್ನು ತೆಗಿಲಿಕ್ಕೂ ನನಗೆ ಮನಸ್ಸು ಬರ್ತಾ ಇಲ್ಲ, ಹಾಗೆ ಇಟ್ಟಿದ್ದೇನೆ. ಏನಾಗ್ತದೆ ಅಂತ ನೋಡೋಣ. ನಿಮಗೆ ಆವಾಗಲೇ ತೋರಿಸಿದಂತೆ ನನ್ನ ಒಣಗಿ ಹೋದ ಗಿಡಗಳನ್ನು ನಾನು ಹಾಗೆ ಇಟ್ಟಿದ್ದೇನೆ. ಯಾಕಂದರೆ ಎಲ್ಲಾದರೂ ಚಿಗುರು ಬರಬಹುದಾ ಅನ್ನುವ ಒಂದು ಚಿಕ್ಕ ಆಸೆ ಇದೆ, ಹಾಗಾಗಿ ನಾನು ಹಾಗೆ ಇಟ್ಟಿದ್ದೇನೆ. ಆದರೆ ನನಗೆ ಈಗ ಅನ್ನಿಸ್ತಾ ಇದೆ ಅದು ಸರಿಯಾಗುವ ಒಂದು ಚಾನ್ಸಸ್ ಕಡಿಮೆ ಅಂತ. ಹಾಗಾಗಿ ಅಲ್ಲಿ ನಾನು ಬೇರೆ ಗಿಡವನ್ನು ನೆಡಬೇಕು ಅಂತ ಇದ್ದೇನೆ. ನೋಡಿ, ನಾನು ಆಗ ಈ ಗಿಡವನ್ನು ತೋರಿಸಿದ್ದೆ ಒಂದು ವಾರದ ಹಿಂದೆ ಹೇಗಿತ್ತು ಅಂತ. ಸ್ವಲ್ಪ ದಿನ ಆದಮೇಲೆ ನೋಡಿ ಈ ರೀತಿಯಾಗಿದೆ. ಇನ್ನೂ ಹೆಚ್ಚಿನ ಎಲೆಗಳು ಉದುರಿ ಹೋಗಿದೆ. ನಾನು ಇಲ್ಲಿ ಮೆಡಿಸಿನನ್ನು ಸ್ಪ್ರೇ ಮಾಡಿದ ನಂತರ ಒಂದು 2 ದಿನ ಬಿಟ್ಟು ಯಾವ ರೀತಿ ಆಗಿದೆ ಅಂತ ತೋರಿಸ್ತಾ ಇದ್ದೇನೆ. ನೋಡಿ, ಫಂಗಸ್ ಸ್ವಲ್ಪ ಕಡಿಮೆ ಆದಾಗೆ ಇದೆ, ಆದರೆ ಎಲೆಗಳು ಉದುರ್ತಾ ಇದೆ. ಹಾಗಾಗಿ ಇದು ಉಳಿಯುವುದು ತುಂಬಾ ಕಷ್ಟ. ಈ ಗಿಡನೂ ಕೂಡ ಹೋಗ್ತದೆ. ನನಗೆ ಕೆಲವೊಂದು ಕಾಲ್ಸ್ ಕೂಡ ಬರ್ತಾ ಇದೆ. ಗಿಡದ ಎಲೆಗಳೆಲ್ಲ ಹಳದಿಯಾಗಿ ಉದುರಿ ಹೋಗ್ತಾ ಇದೆ, ಏನು ಮಾಡಬೇಕು ಅಂತ ಕೇಳ್ತಾರೆ. ಆದರೆ ನನ್ನ ಗಿಡದ ಪರಿಸ್ಥಿತಿ ಈ ರೀತಿಯಾಗಿದೆ. ನನಗೆ ನಿಮಗೆ ಯಾವ ರೀತಿಯಲ್ಲಿ ಆನ್ಸರನ್ನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ.
ಅವರ ಗಿಡದ ಎಲೆಗಳೆಲ್ಲ ಉದುರಿ ಹೋಗಿ ಗಿಡ ಒಣಗಿ ಹೋಗ್ತಾ ಇದೆ ಅಂತ ಇದೇ ರೀತಿ ಆಗ್ತಾ ಇದೆ. ಆದರೆ ಕೆಳಗಡೆ ಫಂಗಸ್ ರೀತಿ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅದು ಬೇರೆಯೇ ಕಾಯಿಲೆ ಇರಬಹುದು. ಹಾಗೆ ನನಗೆ ಕಾಲ್ ಮಾಡಿದವರಲ್ಲಿ ಒಬ್ಬರು ಹೇಳಿದರು, ಅವರು ಗಿಡವನ್ನು ತೆಗೆದು ನೋಡುವಾಗ ಬೇರು ಕೊಳಿತಿದೆ ಅಂತ ಹೇಳ್ತಾ ಇದ್ರು. ನಾನು ಗಿಡಕ್ಕೆ ನೀರು ಹೆಚ್ಚಾಕಿ ಹಾಕಿದ್ರ ಅಂತ ಕೇಳಿದರೆ ಇಲ್ಲ ಅಂತ ಹೇಳಿದರು. ನೀರಿನ ಅಂಶ ಇಲ್ಲ ಕೆಳಗಡೆ ಅಂತ ಹೇಳ್ತಾ ಇದ್ರು. ಹಾಗಾಗಿ ಅದಕ್ಕೆ ರೀಸನ್ ಏನು ಅಂತ ನನಗಂತೂ ಗೊತ್ತಾಗ್ತಾ ಇಲ್ಲ. ಎಲ್ಲರೂ ಕೂಡ ತುಂಬ ಬೇಸರದಿಂದ ನನಗೆ ಕಾಲ್ ಮಾಡಿ ಹೇಳಿಕೊಳ್ತಾ ಇದ್ದಾರೆ, ನನ್ನ 4 ಗಿಡಗಳು ಹೋಯಿತು, 5 ಗಿಡಗಳು ಹೋಯಿತು, 15 ಗಿಡಗಳು ಹೋಯಿತು, ಈ ರೀತಿಯಾಗಿ ಪ್ರತಿಯೊಬ್ಬರು ಕೂಡ ಹೇಳ್ತಾ ಇದ್ದಾರೆ. ನನಗಂತೂ ತುಂಬಾ ಬೇಸರ ಆಗ್ತಾ ಇದೆ. ಕಾಲ್ ಮಾಡಿದವರಿಗೆ ಯಾವ ರೀತಿಯಲ್ಲಿ ಆನ್ಸರ್ ಮಾಡುವುದು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ನಿಮಗೆ ಒಂದು ಸಜೆಷನನ್ನು ನಾನು ಹೇಳ್ಬಹುದು ಅಷ್ಟೇ. ನೀವು ಫರ್ಟಿಲೈಸರ್ ಶಾಪ್ಗೆ ಹೋಗಿ ನಿಮ್ಮ ಗಿಡದ ಒಂದು ಫೋಟೋವನ್ನು ತೆಗೆದುಕೊಂಡು ಹೋಗಿ, ಹಾಗೆ ಎಲೆ ಇದ್ದರೆ ಎಲೆಯ ಒಂದು ಫೋಟೋವನ್ನು ತೆಗೆದುಕೊಂಡು ಹೋಗಿ, ಅವರು ನಿಮಗೆ ಏನಾದರೂ ಪರಿಹಾರವನ್ನು ಹೇಳ್ತಾರೆ, ಹಾಗೆ ಮೆಡಿಸಿನನ್ನು ಕೊಡ್ತಾರೆ. ನನಗೆ ಇದರ ಬಗ್ಗೆ ಹೆಚ್ಚಿನ ನಾಲೆಜ್ ಇಲ್ಲ. ನಾನು ಕೂಡ ಗಿಡದ ಎಲೆಯನ್ನು ಹಾಗೆ ಗಿಡದ ಒಂದು ಫೋಟೋವನ್ನು ತೆಗೆದುಕೊಂಡು ಫರ್ಟಿಲೈಸರ್ ಶಾಪ್ನಲ್ಲಿ ತೋರಿಸಿದ್ದೆ. ಅವರು ಕೊಟ್ಟ ಮೆಡಿಸಿನನ್ನು ಹಾಕಿದ ನಂತರ ನನ್ನ ಬೇರೆ ಗಿಡಗಳಿಗೆ ಈ ರೋಗ ಬಂದಿಲ್ಲ ಅಂತಲೇ ಹೇಳಬಹುದು. ಇಲ್ಲಿಯ ತನಕ ಬಂದಿಲ್ಲ, ಇನ್ನು ಮುಂದೆ ಏನಂತ ಹೇಳಲಿಕ್ಕೆ ಆಗುವುದಿಲ್ಲ. ನಾನು ಆವಾಗಲೇ ಹೇಳಿದಂತೆ ನನ್ನ 7 ಗಿಡಗಳು ಹಾಳಾಗಿತ್ತು. ಅದರಲ್ಲಿ 3 ಗಿಡಗಳು ಮೊದಲೇ ಹಾಳಾಗಿತ್ತು. ಹಾಗಾಗಿ ಆ ಗಿಡಗಳನ್ನು ತೆಗೆದು ನಾನು ಈ ರೀತಿಯಾಗಿ ಚಿಕ್ಕ ಚಿಕ್ಕ ಹೊಸ ಗಿಡಗಳನ್ನು ನಟ್ಟಿದ್ದೇನೆ. ಇದು ನಾನೇ ರೆಡಿ ಮಾಡಿದಂತಹ ಗಿಡಗಳು, ಇದನ್ನು ನಟ್ಟಿದ್ದೇನೆ. ಈಗ ನೋಡಿ, ನನ್ನ ಬೇರೆ ಗಿಡಗಳೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ಮೆಡಿಸಿನನ್ನು ಸ್ಪ್ರೇ ಮಾಡಿದ ನಂತರ ಬೇರೆ ಗಿಡಗಳೆಲ್ಲ ಹೆಲ್ದಿಯಾಗಿ ಬರ್ತಾ ಇದೆ. ಆದರೆ ಆಲ್ರೆಡಿ ರೋಗ ಇದ್ದ ಗಿಡ ಹಾಳಾಗಿದೆ, ಅದಕ್ಕೆ ಯಾವುದೇ ಒಂದು ಪ್ರಯೋಜನ ಆಗಿಲ್ಲ. ಬೇರೆ ಗಿಡಗಳೆಲ್ಲ ನೋಡಿ ಚಿಗುರು ಬಂದು ಚೆನ್ನಾಗಿ ಬರ್ತಾ ಇದೆ. ಇದಕ್ಕೆ ಸ್ಪ್ರೇನೇ ಕಾರಣ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಈ ಒಂದು ವೆದರ್ ಇದಕ್ಕೆ ಅನುಕೂಲವಾದ ಒಂದು ವೆದರ್ ಅಂತ ಹೇಳಬಹುದು. ಈ ಟೈಮಲ್ಲಿ ಎಲ್ಲ ಗಿಡಗಳು ಇದೇ ರೀತಿಯಾಗಿ ಬೆಳೀತದೆ. ನಾವು ಸ್ಪ್ರೇಯನ್ನು ಹಾಕಿದ ನಂತರ ಬೆಳೀತು ಅಂತ ಹೇಳಲಿಕ್ಕೆ ಆಗುವುದಿಲ್ಲ, ಅಥವಾ ಯಾವುದೇ ಒಂದು ಗೊಬ್ಬರ ಹಾಕಿದ ನಂತರವೇ ಈ ಗಿಡಗಳು ಇಷ್ಟು ಚೆನ್ನಾಗಿ ಬೆಳೆದಿದೆ ಅಂತ ಹೇಳಲಿಕ್ಕೂ ಆಗುವುದಿಲ್ಲ. ಈ ಒಂದು ವೆದರ್ನಿಂದ ಅಂದರೆ ಈ ಸೀಸನ್ನಲ್ಲಿ ಗಿಡಗಳು ಇದೇ ರೀತಿಯಾಗಿ ಚೆನ್ನಾಗಿ ಬೆಳೀತದೆ. ಆದರೆ ಮಲ್ಲಿಗೆ ಗಿಡಗಳಿಗೆ ಅನುಕೂಲಕರವಾದ ಈ ವಾತಾವರಣದಲ್ಲೂ ಕೂಡ ಮಲ್ಲಿಗೆ ಗಿಡಗಳು ಹಾಳಾಗ್ತಾ ಇದೆ ಅನ್ನುವುದೇ ಒಂದು ಬೇಸರದ ವಿಷಯ ಅಂತ ಹೇಳಬಹುದು. ಈ ವಿಡಿಯೋವನ್ನು ನೋಡುತ್ತಿರುವ ಯಾರಿಗಾದರೂ ಇದಕ್ಕೆ ಕಾರಣ ಏನು ಅಂತ ಗೊತ್ತಿದ್ರೆ ನೀವು ಕಮೆಂಟ್ ಮಾಡಬಹುದು. ಹಾಗೆಯೇ ಇದಕ್ಕೆ ಪರಿಹಾರ ಏನು ಅಂತ ನಿಮಗೆ ಯಾರಿಗಾದರೂ ಗೊತ್ತಿದ್ರೆ ಅದನ್ನು ನೀವು ಕಮೆಂಟ್ ಮಾಡಬಹುದು. ಇದರಿಂದ ತುಂಬ ಜನರಿಗೆ ಹೆಲ್ಪ್ ಆಗ್ತದೆ. ಇದು ನೋಡಿ ಇವತ್ತು ತೆಗೆದಂತಹ ವಿಡಿಯೋ. ಗಿಡಗಳು ಯಾವ ರೀತಿಯಲ್ಲಿ ಹಾಳಾಗ್ತಾ ಬರ್ತಾ ಇದೆ ಅಂತ ನೀವು ನೋಡಬಹುದು. ಇದಕ್ಕೆ ಸ್ವಲ್ಪ ಪ್ರಮಾಣದಲ್ಲಿ ರೋಗ ಬಂದಾಗಲೇ ನಾನು ಸ್ಪ್ರೇಯನ್ನು ಮಾಡಿದ್ದೆ, ಸರಿ ಆಗಬಹುದು ಅಂತ ಅಂದ್ಕೊಂಡಿದ್ದೆ, ಆದರೆ ಅಷ್ಟೊಂದು ಸರಿಯಾಗಿಲ್ಲ. ಎಲೆಗಳು ನೋಡಿ ಜೀವ ಇಲ್ಲದ ಹಾಗೆ ಆಗಿದೆ ನೋಡಿ. ಈ ರೀತಿ ಆದರೆ ಇದು ಇನ್ನೂ ಬದುಕುವುದಿಲ್ಲ.
ನೋಡಿ, ಹಿಂದುಗಡೆ ಇದ್ದ ಗೆಲ್ಲುಗಳೆಲ್ಲ ಹಾಳಾಗಿದೆ. ಆದರೆ ಇದರ ಎಲೆಗಳು ನೋಡಿ ಸ್ವಲ್ಪ ಸುಟ್ಟ ರೀತಿಯಲ್ಲಿ ಆಗಿದೆ. ಹಾಗೆ ಇದರ ಬುಡ ನೋಡಿ, ಆ ಫಂಗಸ್ ಬಂದದ್ದು ಹಾಗೇ ಇದೆ, ಅದು ಹೋಗಿಲ್ಲ. ಹಾಗಾಗಿ ನಾನು ಕನ್ಫರ್ಮ್ ಆಗಿ ಹೇಳ್ತಾ ಇದ್ದೇನೆ, ರೋಗ ಬಂದ ನಂತರ ನಾವು ಆ ಗಿಡಕ್ಕೆ ಸ್ಪ್ರೇ ಮಾಡಿದರೆ ಯಾವುದೇ ಒಂದು ಪ್ರಯೋಜನ ಆಗೋದೇ ಇಲ್ಲ. ಹಾಗೆಯೇ ರೋಗ ಇಲ್ಲದ ಗಿಡಗಳಿಗೆ ನಾವು ಅದನ್ನು ಸ್ಪ್ರೇ ಮಾಡುವುದರಿಂದ ಅದಕ್ಕೆ ರೋಗ ಬರುವುದಿಲ್ಲ ಅಂತಲೇ ಹೇಳಬಹುದು. ನಾನು ಇಲ್ಲಿಯ ತನಕ ಯಾವ ರೀತಿ ನನ್ನ ಗಿಡಗಳಿವೆ ಅನ್ನುವುದನ್ನು ನೋಡಿ ನಾನು ನಿಮಗೆ ಹೇಳ್ತಾ ಇದ್ದೇನೆ. ಮುಂದೆ ಏನಾಗ್ತದೆ ಅಂತ ಗೊತ್ತಾಗುವುದಿಲ್ಲ. ಆಲ್ರೆಡಿ ಈಗ 10ರಿಂದ 11 ದಿನ ಆಯಿತು. ಇಲ್ಲಿಯ ತನಕ ಬೇರೆ ಗಿಡಗಳಿಗೆ ಈ ರೋಗ ಬಂದಿಲ್ಲ, ಹೆಲ್ದಿಯಾಗಿದೆ. ಹಾಗಾಗಿ ನಾನು ಇದನ್ನು ನೋಡಿ ಹೇಳ್ತಾ ಇದ್ದೇನೆ. ಈಗಾಗಲೇ ರೋಗ ಬಂದಿರುವ ಗಿಡಗಳಿಗೆ ಇದನ್ನು ಸ್ಪ್ರೇ ಮಾಡಿದರೆ ಯಾವುದೇ ಒಂದು ಉಪಯೋಗ ಇಲ್ಲ ಅಂತ ನೀವು ಸ್ಪ್ರೇ ಮಾಡದೇ ಇರಬೇಡಿ. ಯಾಕಂದರೆ ನಮ್ಮ ಉಳಿದ ಗಿಡಗಳನ್ನು ಉಳಿಸಿಕೊಳ್ಳುವುದು ಕೂಡ ಒಂದು ದೊಡ್ಡ ಸವಾಲು ಅಂತ ಹೇಳಬಹುದು. ಮಲ್ಲಿಗೆ ಕೃಷಿ ಮಾಡುವವರೆಲ್ಲರೂ ಕೂಡ ತುಂಬಾ ಜಾಗ್ರತೆಯಿಂದ ಇರಬೇಕು, ಗಿಡವನ್ನು ಆಗಾಗ ನೋಡ್ತಾ ಇರಬೇಕು. ಸ್ವಲ್ಪ ನಿಮ್ಮ ಗಿಡ ಏನಾದರೂ ಅನಾರೋಗ್ಯ ಬಂದರೂ ಕೂಡ ಕೂಡಲೇ ಅದಕ್ಕೆ ಮೆಡಿಸಿನನ್ನು ಹಾಕಿ. ನಾನು ಸ್ವಲ್ಪ ಲೇಟ್ ಮಾಡಿರುವುದರಿಂದ ನನ್ನ 7 ಗಿಡಗಳು ಹಾಳಾಗಿದೆ. ಪ್ರಾರಂಭದಲ್ಲಿ ಅಂದರೆ ನನ್ನ ಮೊದಲ ಗಿಡಕ್ಕೆ ಈ ಕಾಯಿಲೆ ಬಂದಾಗ ನಾನು ಅದರ ಬುಡಕ್ಕೆ ಬೇವಿನ ಹಿಂಡಿಯೆಲ್ಲ ಹಾಕಿ ನೋಡಿದೆ. ಆದರೂ ಕೂಡ ಆ ಗಿಡ ಸರಿಯಾಗದೆ ಹಾಳಾಯಿತು. ಇದೇ ರೀತಿಯಾಗಿ ಒಂದೊಂದೇ ಗಿಡಕ್ಕೆ ಈ ರೋಗ ಬಂದು ಒಂದೊಂದೇ ಗಿಡ ಹಾಳಾಗ್ತಾ ಬಂತು. ಕೊನೆಯಲ್ಲಿ ನಾನು ಫರ್ಟಿಲೈಸರ್ ಶಾಪ್ಗೆ ಹೋಗಿ ಈ ಮೆಡಿಸಿನನ್ನು ತಂದು ಸ್ಪ್ರೇ ಮಾಡಿದೆ. ಹಾಗಾಗಿ ಹಾಳಾದ ಗಿಡಗಳು ಹಾಳಾಗಿ ಆಯಿತು. ಹಾಗೆ ಬೇರೆ ಗಿಡಗಳಿಗೆ ಈ ರೋಗ ಬಂದಿಲ್ಲ ಅನ್ನುವುದೇ ಒಂದು ಸಮಾಧಾನ. ಇವತ್ತು ನಾನು ಈ ಒಣಗಿ ಹೋದ ಗಿಡವನ್ನು ತೆಗೆದು ಹೊಸ ಗಿಡವನ್ನು ನಟ್ಟಿದ್ದೇನೆ. ಇಷ್ಟು ದಿನ ಕಾದೆ ಇದರಲ್ಲಿ ಎಲ್ಲಾದರೂ ಚಿಗುರು ಬರಬಹುದಾ ಅಂತ. ಈಗ ನನಗೆ ಅದರಲ್ಲಿ ಚಿಗುರು ಬರುವ ಭರವಸೆ ಇಲ್ಲ. ಹಾಗಾಗಿ ಇಲ್ಲಿ ಸೈಡ್ನಲ್ಲಿ ಇದ್ದ ಒಂದು ಗಿಡವನ್ನು ತೆಗೆದು ನಡ್ತೇನೆ. ನೋಡಿ, ನಾನು ಈ ಗಿಡದ ವಿಡಿಯೋವನ್ನು ನಾನು ಕಳೆದ ಒಂದು ವಿಡಿಯೋದಲ್ಲಿ ತೋರಿಸಿದ್ದೆ. ಇದರಲ್ಲಿ 4 ಮೊಗ್ಗುಗಳಿತ್ತು. ಆ ಗಿಡದಲ್ಲಿ ನೋಡಿ, ಆ ಮೊಗ್ಗನ್ನು ತೆಗೆದು ಚಿಗುರನ್ನು ತೆಗೆದ ನಂತರ ನೋಡಿ ಪುನಃ ಕವಲುಗಳು ಬಂದಿದೆ. ನೋಡಿ, 4 ಕವಲುಗಳು ಬಂದಿದೆ. ಇದೇ ರೀತಿಯಾಗಿ ಗಿಡಗಳು ದೊಡ್ಡದಾಗ್ತಾ ಇರ್ತದೆ. ನೋಡಿ, ಇಲ್ಲಿಯೂ ಕೂಡ ಕವಲುಗಳು ಬಂದಿದೆ. ಈಗ ನಾನು ಈ ಗಿಡವನ್ನು ತೆಗೆದು ಆ ಪಾಟ್ಗೆ ಹಾಕ್ತಾ ಇದ್ದೇನೆ. ನೋಡಿ, ನಿಧಾನವಾಗಿ ನಾನು ಇದನ್ನು ತೆಗಿತಾ ಇದ್ದೇನೆ. ಬೇರಿಗೆ ಯಾವುದೇ ರೀತಿಯ ಪೆಟ್ಟಾಗದಂತೆ ನಾನು ತೆಗೆದಿದ್ದೇನೆ. ಇದು ಬೇರೆ ಫ್ಲವರಿನ ಒಂದು ಗಿಡ. ಆ ಗಿಡದ ಸೈಡ್ನಲ್ಲಿ ನಾನು ಈ ಗಿಡವನ್ನು ಹೀಗೆ ಹಾಕಿದ್ದೆ. ಅಂದರೆ ದೊಡ್ಡ ಗಿಡದ ಕಟ್ಟಿಂಗನ್ನು ಹೀಗೆ ಹಾಕಿದ್ದೆ. ಅದರಲ್ಲಿ ಈ ಚಿಗುರುಗಳು ಬಂದು ಮೊಗ್ಗುಗಳು ಬರ್ತಾ ಇದೆ. ಈಗ ನಾನು ಇದನ್ನು ತೆಗೆದು ಆ ಗಿಡವನ್ನು ಹಾಕ್ತೇನೆ. ನೋಡಿ, ಇದು ತುಂಬಾ ಡ್ರೈ ಆಗಿದೆ ಮಣ್ಣು, ಅಷ್ಟು ಬಿಸಿಲಿದೆ ಇಲ್ಲಿ. ಒಂದು ದಿನ ನೀರು ಹಾಕ್ತಿದ್ರೂ ಕೂಡ ಮಣ್ಣು ತುಂಬಾ ಡ್ರೈ ಆಗ್ತದೆ. ಇಲ್ಲಿ ನೋಡಿ, ಬೇರಿಗೆ ಯಾವುದೇ ರೀತಿಯ ಕಾಯಿಲೆ ಬಂದಿಲ್ಲ. ನೋಡಿ, ಇಲ್ಲಿ ಸ್ವಲ್ಪ ಏನಾದರೂ ಫಂಗಸ್ ಬಂದಿರಬಹುದು ಅಷ್ಟೇ. ಒಂದು ಬಿಳಿ ಬಿಳಿ ಡಾಟ್ ಇದೆ ಅಷ್ಟೇ ಮಧ್ಯೆ ಮಧ್ಯದಲ್ಲಿ, ತುಂಬ ಏನೂ ಇಲ್ಲ. ಬೇರು ಚೆನ್ನಾಗಿ ಇದೆ ನೋಡಿ, ಬೇರೇನು ಕೊಳೆತು ಹೋಗಿಲ್ಲ.
ನನ್ನ ಪ್ರಕಾರ ಈ ಗಿಡದ ಬೇರಿಗೆ ಯಾವುದೇ ರೀತಿಯ ಕಾಯಿಲೆ ಬಂದಿಲ್ಲ ನೋಡಿ, ಚೆನ್ನಾಗೇ ಇದೆ. ಆದರೆ ಗಿಡದ ಈ ಭಾಗಕ್ಕೆ ಮಾತ್ರ ಸ್ವಲ್ಪ ಕಾಯಿಲೆ ಬಂದಾಗೆ ಇದೆ ನೋಡಿ, ಈ ರೀತಿಯಾಗಿದೆ. ಅಲ್ಲೇ ಫಂಗಸ್ ರೀತಿ ಬಂದಿತ್ತು, ಹಾಗಾಗಿ ಗಿಡದ ಬೇರಿಗೆ ಯಾವುದೇ ರೀತಿಯ ಕಾಯಿಲೆ ಇಲ್ಲ. ಮೇಲ್ಭಾಗದಲ್ಲೇ ಕಾಯಿಲೆ ಬಂದು ಗಿಡ ಹಾಳಾಗಿದೆ. ಈಗ ನಾನು ಮೇಲ್ಭಾಗದಲ್ಲಿರುವ ಮಣ್ಣನ್ನು ಬದಲಾಯಿಸಿ ಬೇರೆ ಮಣ್ಣನ್ನು ಹಾಕಿದ್ದೇನೆ. ಈ ರೀತಿಯಾಗಿ ನಾನು ಗಿಡವನ್ನು ನಡ್ತಾ ಇದ್ದೇನೆ ನೋಡಿ. ತುಂಬ ಟೈಟಾಗಿ ತುಂಬಿದರೆ ಮಳೆಗಾಲಕ್ಕೆ ಏನೂ ಆಗೋದಿಲ್ಲ, ಇಲ್ಲಾದರೆ ಅಲ್ಲಲ್ಲಿ ನೀರು ನಿಲ್ತದೆ ನೋಡಿ. ಹೀಗೆ ಗಿಡ ನಟ್ಟಿದ್ದೇನೆ. ಈಗ ಇದಕ್ಕೆ ಏನಾದರೂ ಗೊಬ್ಬರವನ್ನು ಹಾಕ್ತೇನೆ, ಹಾಗೆ ಸ್ವಲ್ಪ ನೀರನ್ನು ಹಾಕ್ತೇನೆ ನೋಡಿ. ಈಗ ನನ್ನ ಉಳಿದ ಗಿಡವನ್ನು ತೋರಿಸ್ತೇನೆ. ಹಾಗೆ ಇದು ನೋಡಿ ಹಾಳಾದ ಗಿಡ. ಇದನ್ನು ನಾನು ಸ್ವಲ್ಪ ದಿನದಲ್ಲಿ ಬೇರೆ ಗಿಡವನ್ನು ನಡುವ ಒಂದು ಪರಿಸ್ಥಿತಿ ಬರಬಹುದು ಅನಿಸುತ್ತೆ. ಸರಿಯಾದರೂ ಆಗಬಹುದು, ಹೇಳಲಿಕ್ಕೆ ಆಗೋದಿಲ್ಲ ನೋಡಿ. ಇವತ್ತು ನಟ್ಟಂತಹ ಗಿಡ ಇಲ್ಲಿ ತಂದು ಇಟ್ಟಿದ್ದೇನೆ. ಬೇರೆ ಗಿಡ ಎಲ್ಲ ನೋಡಿ ಯಾವ ರೀತಿಯಾಗಿದೆ ಅಂತ. ರೀಪಾಟಿಂಗ್ ಮಾಡಿದ ನಂತರ ಗಿಡಗಳು ಚೆನ್ನಾಗಿ ಬಂದಿದೆ. ಈ ಗಿಡ ನೋಡಿ, ಎಲ್ಲ ಗಿಡದ ನಡುವೆ ಒಂದು ದೃಷ್ಟಿ ಬೊಟ್ಟಿನಂತೆ ಇದೆ. ಎಲ್ಲರ ಕಣ್ಣು ಇಲ್ಲೇ ಹೋಗ್ತದೆ, ಹಾಗಾಗಿ ನನ್ನ ಗಿಡಗಳಿಗೆ ದೃಷ್ಟಿ ಬೀಳುವುದಿಲ್ಲ ಅಂತ ಹೇಳ್ಬೋದು. ಹಾಗೆಯೇ ಕೆಲವರು ಹೇಳ್ತಾರೆ, ನೀನು ವಿಡಿಯೋವನ್ನು ಮಾಡಿ ಹಾಕ್ತಾ ಇದೆಯಾ, ಹಾಗಾಗಿ ಗಿಡಗಳು ಈ ರೀತಿಯಾಗಿ ಹಾಳಾಗ್ತಾ ಇದೆ ಅಂತ. ನನ್ನ ಪ್ರಕಾರ ಹಾಗೇನೂ ಆಗಿರ್ಲಿಕ್ಕಿಲ್ಲ, ಯಾಕಂದರೆ ಈ ವಿಡಿಯೋವನ್ನು ನೋಡ್ತಿರುವವರೆಲ್ಲ ನನ್ನ ಹಿತೈಷಿಗಳೇ, ಹಾಗಾಗಿ ಅದನ್ನು ನಾನು ಅಷ್ಟೊಂದು ನಂಬುವುದಿಲ್ಲ. ಹಾಗೆ ನನಗೆ ತುಂಬ ಜನ ಕಾಲ್ ಮಾಡಿ ಕೂಡ ಹೇಳಿದ್ದಾರೆ, ಅವರ ಗಿಡಗಳು ಕೂಡ ಇದೇ ರೀತಿ ಆಗಿದೆ ಅಂತ. ಅವರೇನು ವಿಡಿಯೋವನ್ನು ತೆಗೆದು ಹಾಕಿಲ್ಲ, ಆದರೂ ಕೂಡ ಅವರ ಗಿಡಗಳು ಕೂಡ ಇದೇ ರೀತಿಯಾಗಿ ಹಾಳಾಗಿದೆ. ಎಲ್ಲದಕ್ಕೂ ಕೂಡ ಇಂತಿಷ್ಟೇ ಸಮಯ ಅಂತ ಇರ್ತದೆ, ಆ ಸಮಯ ಬಂದಾಗ ಅದು ಹೋಗ್ತದೆ ಅಂತ ಹೇಳ್ಬಹುದು. ಅದು ಮನುಷ್ಯನೇ ಇರಬಹುದು, ಪ್ರಾಣಿಯೇ ಇರಬಹುದು, ಗಿಡಗಳೇ ಇರಬಹುದು. ಆ ದೇವರು ಇದಕ್ಕೆ ಇಷ್ಟೇ ಸಮಯ ಅಂತ ಆಯಸ್ಸು ಬರೆದಿರಬೇಕು, ಹಾಗಾಗಿ ಇಷ್ಟೇ ಸಮಯಕ್ಕೆ ಅದು ಹಾಳಾಗಿದೆ. ಇಂದಿನ ಈ ವಿಡಿಯೋದಲ್ಲಿ ನಾನು ಗಿಡಗಳಿಗೆ ಮೆಡಿಸಿನ್ ಸ್ಪ್ರೇ ಮಾಡಿದ ನಂತರ ನನ್ನ ಗಿಡಗಳು ಹೇಗಿವೆ ಅನ್ನುವುದನ್ನು ತೋರಿಸಿದ್ದೇನೆ. ಹಾಗೆಯೇ ಮೆಡಿಸಿನ್ ಸ್ಪ್ರೇಯಿಂದ ಏನಾದರೂ ಉಪಯೋಗ ಆಗಿದೆಯಾ ಇಲ್ವಾ ಅಂತಲೂ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡಿದ್ದೇನೆ. ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.